ಎಲ್ರಿಗೂ ಬೆಳಗಿನ ಶುಭವಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ನೆರೆದಿರುವಂತಹ ನಮ್ಮ SDMC ಅಧ್ಯಕ್ಷರಾದ ಶ್ರೀಮತಿ ಸ್ವಾತಿ, ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಅನಿತಾ ಹಾಗೂ ಸದಸ್ಯರೇ, ಅದೇ ರೀತಿ ನಮ್ಮ ಪ್ರೀತಿಯ ಮಕ್ಕಳ ಹೆತ್ತವರೇ ಹಾಗೂ ಶಿಕ್ಷಕರೇ ಹಾಗೂ ನನ್ನ ಪ್ರೀತಿಯ ಪುಟಾಣಿಗಳೇ, ಇವತ್ತು ನಾವು ನಮ್ಮ ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಮಕ್ಕಳೆಲ್ಲರೂ ಲವಲವಿಕೆಯಿಂದ ಶಾಲೆಗೆ ರೆಡಿಯಾಗಿ ಬಂದಿದ್ದೀರಿ. ನಿಮಗೆ ನಮ್ಮ ಶಾಲೆಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಎಲ್ಲರೂ ಚಪ್ಪಾಳೆ, ಯಾರು ಖಾಲಿ ಉಂಟು ಕೈ ಚಪ್ಪಾಳೆ ತಟ್ಟಿ. ಓಕೆ, ಸೊ ಮಕ್ಕಳೇ, ನಿಮ್ಮ ಕೈಯಲ್ಲಿ ಏನಿದೆ? ಏನಿದೆ? ಎಲ್ಲರೂ ಹೂವಿನ ಒಂದೊಂದು ಗಿಡವನ್ನು ನೆಟ್ಟುಕೊಂಡು ಬಂದಿದ್ದೀರಿ ಅಲ್ವಾ? ಒಂದು ಹೂವಿನ ಗಿಡ ಸಂಪನ್ನವಾಗಿ ಬೆಳಿಬೇಕಾದ್ರೆ ಏನ್ ಬೇಕು? ಅದೇನ್ ಮಾಡ್ತದೆ? ಮಣ್ಣಿನಲ್ಲಿ ಇರುವಂತಹ ಎಲ್ಲ ಸತ್ವವನ್ನು ಹೀರ್ತದೆ ಅಲ್ವಾ? ಖನಿಜ ಲವಣಾಂಶಗಳನ್ನು ಹೀರ್ತದೆ. ಅದೇ ರೀತಿ ಸೂರ್ಯನ ಬೆಳಕು ಕೂಡ ಅದಕ್ಕೆ ಬೇಕು, ಸೂರ್ಯನ ಪ್ರಖರತೆ ಕೂಡ ಬೇಕು, ಅದನ್ನು ಕೂಡ ಅದು ಸಹಿಸ್ತದೆ. ಇಲ್ಲದಿದ್ರೆ ಅದಕ್ಕೆ ಬೆಳಿಲಿಕ್ಕೆ ಆಗುದಿಲ್ಲ ಅಲ್ವಾ? ಅದೇ ರೀತಿ ನೀವು ಏನ್ ಮಾಡ್ಬೇಕು? ನಮ್ಮ ಶಾಲೆಗೆ ಇಲ್ಲಿರುವಂತಹ ಶಿಕ್ಷಕರದು, ಅದೇ ರೀತಿ ನಿಮ್ಮ ಮಕ್ಕಳದ್ದು, ನಿಮ್ಮ ಗೆಳೆಯ ಗೆಳತಿಯರಿರ್ತಾರೆ, ಅವರದೆಲ್ಲ ಒಳ್ಳೆಯ ಅಂಶಗಳನ್ನು ನೀವು ಹೀರಿಕೊಂಡು ಸಂಪನ್ನವಾಗಿ ನೀವು ಬೆಳೆದು ನಮ್ಮ ಫಸ್ಟಿಗೆ ನಿಮ್ಮ ಕುಟುಂಬಕ್ಕೆ, ಅದೇ ರೀತಿ ನಮ್ಮ ಶಾಲೆಗೆ, ಹೆತ್ತವರಿಗೆ, ಸಮಾಜಕ್ಕೆ ಹಾಗೂ ಇಡೀ ದೇಶಕ್ಕೆ ಅಲಂಕೃತ ಮಕ್ಕಳಾಗಿ ಬಾಳಿ ಬೆಳಗಿ ಎಂದು ಆಶಿಸುತ್ತಾ ನಮ್ಮ ಶಾಲೆಗೆ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಆಡಿರಿ, ಕಲಿಯಿರಿ ಹಾಗೂ ಒಟ್ಟಾಗಿ ಬೆಳೆಯಿರಿ. ಈಗ ಟೀಚರು ಆರತಿಯನ್ನು ಎತ್ತು ನಿಮ್ಮನ್ನು ಮುಂದೆ ಕರೀತಾರೆ, ನೀವು ಬರ್ಬೇಕಾಯ್ತಾ?
ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ.
ಟೀಚರ್
ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ.
ನೋಡಿ, ಹೂ ಹಾಕ್ಬೇಕಾ?
ಜಾತಿ ಭೇದ ಮಾಡದ ಶಾಲೆ, ಎಲ್ಲೂ ಸಮಾನರು ಎನ್ನೋ ಶಾಲೆ, ಜ್ಞಾನಾಮೃತ ಉಣಿಸುವ ಶಾಲೆ.
ಈಚೆ ನಿಲ್ಲಿ ಆಯ್ತಾ ಲೈನಾಗೆ.
ಬೆಳಗಿಸಲು ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಈಚೆ ನಿಲ್ಲಿ, ಹೀಗೆ ನಿಲ್ಲಿ, ಫೇಸ್ ಮಾಡಿ ಈಚೆ ಬನ್ನಿ. ನೀವು ಈ ಕಡೆ ಹಾ, ಅಲ್ಲಿ ಬನ್ನಿ, ಈ ಕಡೆ. ಹಾ, ಎಸ್. ಹಾ, ಸೆಕೆಂಡ್ ಲೈನ್ ಮಾಡಿ ಆಯ್ತಾ? ಲೈನ್ ಮಾಡಿ ಆಯ್ತಾ? Second line.
ಶಿಕ್ಷಣಕ್ಕಿಂತ ನಡತೆ ಮುಖ್ಯ, ಮಾರ್ಕ್ಸ್ಗಿಂತ ಸಂಸ್ಕಾರ ಮುಖ್ಯ. ಸರ್ಕಾರಿ ಶಾಲೆಯು ಮುಖ್ಯ, ಬಡವರ ಮಕ್ಕಳು ಸೌಖ್ಯ. ಈ ಖರ್ಚಿನ ಚಿಂತೆ ಇಲ್ಲ ಇಲ್ಲಿ ಎಲ್ಲ ನೋಡಿ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ.
ಅಲ್ಲಿಂದ ಬನ್ನಿ.
ಈ ಖರ್ಚಿನ ಚಿಂತೆ ಇಲ್ಲ ಇಲ್ಲಿ ಎಲ್ಲ ನೋಡಿ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ. ಸಮವಸ್ತ್ರ, ಬಿಸಿಯೂಟ ಸಿಗುವುದು ಪಾಲಕರೇ.
ಆ ಕಡೆ ಆ ಕಡೆ ಆ ಕಡೆ ಆ ಕಡೆಯಿಂದ ಬರ್ಬೇಕು.
ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಎಲ್ಲರೂ ನಮ್ಮ ದೇಶದಲ್ಲಿ ಇಟ್ಕೊಳ್ಳಿ, ಮೇಲೆ ಮೇಲೆ.
ಮಕ್ಕಳ ಒಡಲು ತುಂಬಿದೆ ನೋಡಿರಿ, ಬದುಕು ಕಟ್ಟಿದೆ ನೋಡಿರಿ. ಅಧಿಕಾರಿಗಳು ಆಗ್ಯಾರು ನೋಡಿ, ಜನಪ್ರತಿನಿಧಿಗಳು ಆಗಿ ಹೋಗ್ಯಾರು ನೋಡ್ರಿ.
ಒಂದು ಲೈನಲ್ಲಿ ಹೋಗ್ಬೇಕು ನಾವು ಸೀದಾ ಈಗ ಸಭಾಂಗಣಕ್ಕೆ.
ಶಾಲೆ ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ.
ಬನ್ನಿ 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 ಬನ್ನಿ, ಹಿಂದೆ ಬನ್ನಿ.
ಸರ್ಕಾರಿ ಶಾಲೆ ಎಂದರೆ.
ಸ್ಟಾರ್ಟ್. ಬದಲಾವಣೆ.
ಶಿಕ್ಷಣ.
ಭವಿಷ್ಯದ ನಿರ್ಮಾಣ.
Thumbs up. ಎಲ್ಲರೂ ಆಲ್ the best ಹೇಳಿ, ಆಯ್ತಾ? Ready, start.